ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪಿಯೂಷರಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಜ್ವರಕ್ಕೆ ಮನೆಮದ್ದು. ಇವತ್ತಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಜ್ವರ ಒಂದು ಸ್ವಲ್ಪ ಕಾಣಿಸ್ಕೊಂಡ್ರೆ ಸಾಕು, ಮೈ ಒಂಚೂರು ಬಿಸಿ ಆದರೆ ಸಾಕು, ಗಂಟ್ಲು ಉರಿ, ಗಂಟ್ಲು ಕೆರೆತ, ಸ್ವಲ್ಪ ಶೀತ, ಸ್ವಲ್ಪ ಕೆಮ್ಮಾದರೆ ಸಾಕು, ತಕ್ಷಣವೇ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ಬಿಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಒಂದು ಜ್ವರದ ಮಾತ್ರೆ, ಕೆಮ್ಮಿಂದು, ಶೀತದ್ದು ಅದ್ರ ಮಾತ್ರೆ ತಗೋತಾರೆ. ಇನ್ನು ಕೆಲವೊಬ್ಬರು ಜ್ವರ, ಕೆಮ್ಮು, ಶೀತ ಮಾತ್ರೆಗಳ ಜೊತೆಗೆ ಆಂಟಿಬಯೋಟಿಕ್ಸ್ ಮಾತ್ರೆನೂ ಮೆಡಿಕಲ್ ಸ್ಟೋರ್ನವರೇ ಕೊಟ್ಬಿಡ್ತಾರೆ, ತಗೊಂಡು ಕಡಿಮೆ ಮಾಡ್ಕೊಬಿಡ್ತಾರೆ. ಅವ್ರ ಮನಸ್ಸಲ್ಲೇನು, ನಾನು ಔಷಧಿ ತಗೊಂಡೆ ಹುಷಾರಾಗಿದ್ದೀನಿ ಅಂತ. ಇನ್ನು ಕೆಲವ್ರು ಏನು ಮಾಡ್ತಾರೆ, ವೈದ್ಯರನ್ನ ಸಂಪರ್ಕ ಮಾಡಿ ಈ ಜ್ವರದ್ದು, ಕೆಮ್ಮು, ಶೀತದ್ದೆಲ್ಲ ಮಾತ್ರೆಗಳನ್ನ ತಗೊಂಡು, ಆಂಟಿಬಯೋಟಿಕ್ಸ್ ತಗೊಂಡು ಜ್ವರನ ಹೋಗ್ಲಾಡ್ಸ್ಕೋತಾರೆ. ಆದರೆ ಇಷ್ಟು ಆತಂಕದಿಂದ, ದುಗುಡದಿಂದ ಹೋಗಿ ಔಷಧಿನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಒಂದಿನ ಕಾಯಬಹುದು. ಹಾಗಂತ ಅಂದ್ಬಿಟ್ಟು ಜಾಸ್ತಿ ದಿನ ಕಾಯಿರಿ ಅಂತ ಹೇಳೋದಿಲ್ಲ, ಒಂದು ದಿನ ನೀವು ಕಾಯಬಹುದು. ಯಾಕೆಂದರೆ ನಮ್ಮ ದೇಹದಲ್ಲೇ ಈ ಒಂದು ರೋಗ ನಿರೋಧಕ ಶಕ್ತಿಗಳು ತುಂಬಾ ಇದೆ. ಆ ಪರಮಾತ್ಮನ ಸೃಷ್ಟಿಯಲ್ಲಿ ಈ ರೋಗ ನಿರೋಧಕ ಶಕ್ತಿಗಳಿರೋದ್ರಿಂದ ಸಣ್ಣ ಪುಟ್ಟ ಯಾವುದೇ ಒಂದು ಕಾಯಿಲೆಗಳು ಬಂದರೂ ಯಾವುದೇ ಒಂದು ಔಷಧಿ, ಮಾತ್ರೆ, ಒಂದು ವೈದ್ಯರ ಅವಶ್ಯಕತೆ ಇಲ್ಲದಲೇ ಕೆಲವೊಂದು ಕಾಯಿಲೆಗಳು ಗುಣ ಆಗ್ತದೆ. ಆ ರೋಗ ನಿರೋಧಕ ಶಕ್ತಿ ಆಂಟಿಬಾಡೀಸ್ ಚೆನ್ನಾಗಿತ್ತು ಅಂತಂದರೆ ಅದು ನಿಮಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತದೆ ಹಾಗೂ ಕಾಯಿಲೆನ ಗುಣ ಮಾಡ್ತದೆ. ನಾವು ಇದನ್ನು ಕೆಲಸ ಮಾಡೋಕ್ಕೆ ಕೊಡೋದೇ ಇಲ್ಲ. ಒಂದು ಸ್ವಲ್ಪ ಒಂದು ಚಿಹ್ನೆ, ಒಂದು ಯಾವುದೇ ಒಂದು ಲಕ್ಷಣಗಳು, ಚಿಹ್ನೆ, ಸಿಂಪ್ಟಮ್ಸ್ ಕಾಣಿಸ್ತು ಅಂದರೆ ತಕ್ಷಣ ಹೋಗಿ ನಾವು ಟ್ರೀಟ್ಮೆಂಟ್ ತೊಗೊಂಡ್ಬಿಡ್ತೀವಿ. ಆಯುರ್ವೇದದಲ್ಲಿ ಈ ಒಂದು ಎಲ್ಲ ಕಾಯಿಲೆಗಳಿಗೂ ಮೂಲ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ಒಂದು ಶ್ಲೋಕದಲ್ಲಿ ಹೇಳಿದ್ದಾರೆ. ಸರ್ವೇ ರೋಗಾ ಮಲಾವಶಾಹ ಲಂಘನಂ ಪರಮೌಷಧಂ. ಅಂದರೆ ಎಲ್ಲ ಕಾಯಿಲೆಗಳಿಗೂ ಮೂಲ ಅಜೀರ್ಣ, ಮಲಬದ್ಧತೆ, ಮಲವಿಸರ್ಜನೆ ಸರಿಯಾಗದಲ್ಲೇ ಇರೋದು. ಎರಡನೇ ಲೈನಲ್ಲಿ ಏನು ಹೇಳಿದ್ದಾರೆ ಅಂದರೆ ಲಂಘನಂ ಪರಮೌಷಧಂ ಅಂತ ಹೇಳಿದ್ದಾರೆ. ಅಂದರೆ ಉಪವಾಸ, ಲಂಘನಂ ಅಂದರೆ ಉಪವಾಸ ಇರೋದ್ರಿಂದ ಎಷ್ಟೋ ಕಾಯಿಲೆಗಳು ಗುಣ ಆಗ್ತದೆ. ಆದ್ದರಿಂದ ನೀವು ನೋಡಿರ್ಬೋದು, ಹಿಂದಿನ ಒಂದು ಸಂಪ್ರದಾಯದಲ್ಲೂ ತಿಂಗಳಲ್ಲಿ ಒಂದು ದಿವಸ ಉಪವಾಸ ಮಾಡ್ತಾರೆ. ಅದ್ರ ಮಾಡೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತದೆ. ನಾವೇನು ಮಾಡಿಬಿಡ್ತೀವಿ, ಜ್ವರ ಬಂದ ತಕ್ಷಣವೇ ಆತಂಕ, ಭಯ, ಎಲ್ಲ ಮೊಬೈಲಲ್ಲೋ ಟಿವಿನಲ್ಲೋ ಎಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ಕೇಳಿರ್ತೀವಿ, ಇವತ್ತು ಆ ಜ್ವರ ಬಂತಂತೆ, ಈ ಜ್ವರ ಬಂತಂತೆ, ಆ ದೇಶದಿಂದ ಬಂತು, ಈ ದೇಶದಿಂದ ಬಂತು. ಜ್ವರ ಬರೋಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಲಕ್ಷಣ ಕಾಣಿಸ್ಕೊಂಡ್ರೆ ಅದು ಆ ಜ್ವರ ಇರಬಹುದು ಅಂತಂದ್ಬಿಟ್ಟು ಆ್ಯಂಟಿ ವೈರಸ್, ಇವಾಗ ವೈರಲ್ ಜ್ವರ ಇರ್ಬೋದು ಅಂತಂದ್ಬಿಟ್ಟು ನೀವು ಆಂಟಿಬಯೋಟಿಕ್ಸ್ ಎಲ್ಲದು ಹೆಚ್ಚಿನ ಪ್ರಮಾಣದಲ್ಲಿ ತಗೋತೀರ.
ತಗೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಅವಶ್ಯಕತೆ ಮೀರಿ ನಾವು ಆ್ಯಂಟಿಬಯೋಟಿಕ್ಸ್ ತಗೊಂಡಾಗ ನಮ್ಮ ರೋಗ ನಿರೋಧಕ ಶಕ್ತಿ ಆ್ಯಂಟಿಬಾಡೀಸ್ ನಮ್ಮದು ಕಡಿಮೆ ಆಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಆದ್ದರಿಂದ ನೀವೇನು ಮಾಡಬೇಕು ಅಂತಂದರೆ, ನೀವು ಈಗ ಅಲೋಪತಿ ವೈದ್ಯರ ಹತ್ರ ಹೋದರೂ ಅಷ್ಟೇ, ನೀವು ಔಷಧಿ ಮಾತ್ರೆ ಜ್ವರಕ್ಕೆ ತಗೊಂಡ್ರೂ ಪಥ್ಯ ಹೇಳ್ಬೇಕಾದ್ರೆ ಅವ್ರು ಏನಂತ ಹೇಳ್ತಾರೆ, ಎಳ್ನೀರು ಕುಡೀರಿ, ಗಂಜಿ ಕುಡೀರಿ, ಹಾಗೂ ಕಾಯಿ ಸಾಸಿದ ನೀರು ಕುಡೀರಿ ಅಂತ ಹೇಳ್ತಾರೆ. ಯಾರಾದರೂ ಮಸಾಲೆ ದೋಸೆ ತಿನ್ನಿ, ಪೂರಿ ತಿನ್ನಿ, ಬೋಂಡ ತಿನ್ನಿ ಅಂತಾರ ಅನ್ನಲ್ಲ. ಕಾರಣ ಏನು ಅಂತಂದರೆ ಅಜೀರ್ಣ ಸಮಸ್ಯೆ ಆಗಿರ್ತದೆ, ಹೊಟ್ಟೆ ಉಬ್ಬರ ಇರ್ತದೆ, ಮಲವಿಸರ್ಜನೆ ಸರಿಯಾಗಿರೋದಿಲ್ಲ, ಜೀರ್ಣಕ್ರಿಯೆ ಸರಿಯಾಗಿ ಆಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸುಲಭವಾಗಿ ಜೀರ್ಣ ಆಗ್ತಕ್ಕಂತಹದ್ದು, ಆ ಅನ್ನನಾಳ, ಜಠರ, ಈ ಒಂದು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ಟನ್ನು ಕ್ಲೀನ್ ಮಾಡ್ತಕ್ಕಂತಹ ಹಾಗೂ ಇನ್ಫೆಕ್ಷನ್ ಆಗದಲ್ಲೇ ಇರತಕ್ಕಂತಹ ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ ಪದಾರ್ಥಗಳು, ನೀರು, ಇದನ್ನು ಕುಡಿಯೋಕ್ಕೆ ಹೇಳ್ತಾರೆ. ಅದನ್ನೇ ಆಯುರ್ವೇದದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ದಾರೆ, ಎಲ್ಲದಕ್ಕೂ ಅಜೀರ್ಣ ಮಲಬದ್ಧತೆಯೇ ಮೂಲ ಅಂತ. ಹಾಗಾಗಿ ನಾವೇನು ಮಾಡಬೇಕಾಗ್ತದೆ ಅಂದರೆ, ಈ ಅಜೀರ್ಣ ಮಲಬದ್ಧತೆಯಿಂದನೇ ಜ್ವರ ಬರೋದು ಹೆಚ್ಚು. ಆದರೆ ವೈರಲ್ ಜ್ವರನೂ ಬರ್ತದೆ, ಆದರೆ ಎಲ್ಲ ಜ್ವರಗಳು ವೈರಲ್ ಜ್ವರಗಳೇ ಆಗಿರೋದಿಲ್ಲ, ಅಜೀರ್ಣದ ಜ್ವರಗಳು ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ಅಂಥ ಸಂದರ್ಭದಲ್ಲಿ ನೀವು ಒಂದಿನ ಕಾಯೋದೇನು ತಪ್ಪಿಲ್ಲ. ಈ ಒಂದು ಸಮಯದಲ್ಲಿ ನೀವೇನು ಮಾಡಬೇಕು, ಒಂದು ಮನೆ ಮದ್ದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನೀವು ಆ ಜ್ವರ ಒಂದು ಕಾಣಿಸ್ಕೊಂತು ಅಂದ ತಕ್ಷಣವೇ ಕಾಯಿಸಿ ಆರಿಸಿದ ನೀರನ್ನು, ಬಿಸಿ ನೀರು ಕುಡಿಯೋದ್ರಿಂದ, ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಸಾಂಬಾರ ಪದಾರ್ಥಗಳಾದ ಶುಂಠಿ, ಜೀರಿಗೆ, ಅಜವಾಯಿನ ಅಥವಾ ಓಂಕಾಳು ಅಂತ ಹೇಳ್ತಾರೆ ಅದು, ಅದರ ಜೊತೆಗೆ ಕೊತ್ತಂಬರಿ ಬೀಜ, ಉಪ್ಪು, ಅರಿಶಿಣ ಹಾಗೂ ಈ ಒಂದು ಇಂಗು, ಈ 7 ಪದಾರ್ಥಗಳು ತುಂಬಾ ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಈ ಜ್ವರ ಇದ್ದ ಸಂದರ್ಭದಲ್ಲಿ ಸ್ವಲ್ಪ ಜ್ವರ ಕಾಣಿಸ್ಕೊಂತು ಅಂತ ಸಂದರ್ಭದಲ್ಲಿ ನೀವು ಆದಷ್ಟು ಈ ಜಿಡ್ಡಿನ ಪದಾರ್ಥಗಳು, ಕರ್ದಿರೋ ಪದಾರ್ಥಗಳು ಹಾಗೂ ಗಟ್ಟಿ ಆಹಾರ ಪದಾರ್ಥಗಳನ್ನ ತಗೋಬಾರ್ದು. ಯಾಕೆಂದರೆ ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬೇಕು. ಲಂಘನಂ ಪರಮೌಷಧ, ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಪ್ರತಿದಿನ ಆದಷ್ಟು ಹೆಚ್ಚಿನ ಸಮಯ ಕಾಯಿಸಿ ಆರಿಸಿದ ನೀರನ್ನು ಕುಡಿಬೇಕು. ಆ ನೀರಿಗೆ ಏನು ಮಾಡಬೇಕು ಅಂದರೆ, ಈ ಜೀರಿಗೆಯನ್ನು ತಗೊಂಡು ಜೀರಿಗೆಯನ್ನು ಚೆನ್ನಾಗಿ ಹುರಿದು ಅದನ್ನು ಪುಡಿ ಮಾಡಿ ಒಂದು ಡಬ್ಬಿಲಿ ಇಟ್ಕೊಂಡು ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ಜೀರಿಗೆ ಪುಡಿ ಹಾಕ್ಕೊಂಡು ಕದರ್ಕೊಂಡು ಕುಡಿಯೋದ್ರಿಂದ ಈ ಒಂದು ಅಜೀರ್ಣದ ಸಮಸ್ಯೆ, ಮಲಬದ್ಧ ಸಮಸ್ಯೆ ನಿವಾರಣೆಯಾಗಿ ಬಾಡಿ ಟೆಂಪರೇಚರ್ ನಾರ್ಮಲಿಗೆ ಬರ್ತದೆ. ಇನ್ನು ಇದರ ಜೊತೆಗೆ ಜ್ವರದ ಜೊತೆಗೆ ಶೀತ, ಕೆಮ್ಮು, ಗಂಟ್ಲುರಿ ಇರ್ತದೆ, ಕೆಮ್ಮಿರ್ತದೆ, ಏನು ಮಾಡೋದು ಡಾಕ್ಟ್ರೇ ಅಂತಂದರೆ, ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ನೀವು ಈ ಒಂದು ಬಿಸಿ ನೀರಿಗೆ, ಒಂದು ಲೋಟ ಬಿಸಿ ನೀರಿಗೆ 1 ಚಮಚ ಉಪ್ಪು, ಅರ್ಧ ಚಮಚ ಕಸ್ತೂರಿ ಅರಿಶಿನ ಮಿಶ್ರಣ ಮಾಡಿ ಚೆನ್ನಾಗಿ ಕಲಕಿ ಗಾರ್ಗಲ್ ಮಾಡಬೇಕು. ಗಾರ್ಗಲ್ ಮಾಡೋದ್ರಿಂದ ಗಂಟ್ಲಲ್ಲಿ ಇರಿಟೇಷನ್ ಇದ್ದರೆ ಹಾಗೂ ಈ ಅರಿಶಿನ ಹಾಕಿರೋದ್ರಿಂದ ಗಂಟ್ಲಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಇನ್ಫ್ಲಮೇಷನ್, ಊತ ಇದ್ದರೆ ಕಡಿಮೆ ಆಗ್ತದೆ, ಶೀತ ಕಡಿಮೆ ಆಗ್ತದೆ, ಮೂಗು ಸೋರೋದು ಕಡಿಮೆ ಆಗ್ತದೆ. ಇದರ ಜೊತೆಗೆ ಯಾವ ಔಷಧಿನೂ ಬೇಡ, ಒಂದು ಪಾತ್ರೆಯಲ್ಲಿ ಬಿಸಿನೀರು ಚೆನ್ನಾಗಿ ಕಾಯಿಸ್ಕೊಂಡು ಆ ಖಾಲಿ ಆ ಬಿಸಿ ನೀರಿನ ಹೊಗೆ, ಆ ಫ್ಯೂಮ್ಸ್ನ ನೀವು ತಗೊಳ್ಳೋದ್ರಿಂದ ಇನ್ಫ್ಲಮೇಷನ್ನು, ಕಟ್ಟಿದ ಮೂಗು, ಕಫ ಇವೆಲ್ಲದು ನಿವಾರಣೆಯಾಗಿ ಗಂಟ್ಲೂರಿ, ಕೆಮ್ಮು, ಶೀತ, ಕಫ ನಿವಾರಣೆ ಆಗುವುದರ ಜೊತೆಗೆ ಜ್ವರನೂ ಕಡಿಮೆ ಆಗ್ತದೆ, ಟೆಂಪರೇಚರು ನಾರ್ಮಲಿ ಬರ್ತದೆ. ಹಾಗೂ ಒಂದು ಚಿಟಿಕೆ ಶುಂಠಿ ಪುಡಿಯನ್ನು ನಾಲ್ಗೆ ಕೆಳಗಡೆ ಬೆಳಗ್ಗೆ ಒಂದು ಸಮಯ, ಸಾಯಂಕಾಲ ಒಂದು ಸಮಯ ನೀವು ಹಾಕ್ಕೊಳ್ಳೋದ್ರಿಂದ ಅಜೀರ್ಣ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ತುಂಬಾ ಓವರ್ ಹೀಟ್ ಇತ್ತು ಅಂತಂದರೆ ಕಾಯಿ ಸಾರು ನೀರಿನ ಜೊತೆಗೆ ಕೊತ್ತಂಬರಿ ಬೀಜನ ಚೆನ್ನಾಗಿ ಹಾಕಿ ಕುದಿಸಿ ಅದನ್ನು ಸೋಸಿ ಕುಡಿಯೋದ್ರಿಂದನೂ ಈ ಒಂದು ಅಜೀರ್ಣ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗಾಗಿ ನಾನು ಏನು ಹೇಳಿದ್ದೀನಿ, ಹರಳು, ಉಪ್ಪು, ಅರಿಶಿಣ, ಜೀರಿಗೆ, ಓಂಕಾಳು, ಶುಂಠಿ ಇವನ್ನೆಲ್ಲದನ್ನು ಉಪಯೋಗಿಸ್ಕೊಂಡು ಅಜೀರ್ಣ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು, ಮಲಬದ್ಧದ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು. ಈ ಸಮಸ್ಯೆ ನಿವಾರಣೆ ಆಯಿತು ಅಂದರೆ ಬಾಡಿ ಟೆಂಪರೇಚರ್ ನಾರ್ಮಲಿಗೆ ಬರ್ತದೆ. ಬಾಡಿ ಟೆಂಪರೇಚರ್ ನಾರ್ಮಲಿಗೆ ಬಂತು ಅಂದರೆ ಜ್ವರ ಹೋಗ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಸುಲಭವಾಗಿರೋ ಮನೆಮದ್ದು ಇದನ್ನು ನೀವು ಯಾಕೆ ಮಾಡಬೇಕು ಅಂದರೆ, ಡಾಕ್ಟ್ರ್ ಹೇಳಿದ್ದಾರೆ ಅಂತಂದ್ಬಿಟ್ಟು ಎಷ್ಟೇ ತೀವ್ರತರವಾದ ಜ್ವರ ಇತ್ತು ಅಂತಂದ್ರೂ 2-3 ದಿನ ತಳ್ಳೋದಲ್ಲ. ಯಾವುದೇ ಜ್ವರನೇ ಆಗಲಿ ತಕ್ಷಣವೇ ಮನುಷ್ಯನ ದೇಹ ಯಾವ ರೀತಿ ಭಗವಂತ ಮಾಡಿದ್ದಾನೆ ಅಂದರೆ ಜ್ವರ ಬಂದ ತಕ್ಷಣವೇ 103 ಡಿಗ್ರಿ ಆ ಥರ ಜ್ವರ ಬರೋದಿಲ್ಲ, ಕ್ರಮೇಣ ಏರ್ತಾ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ಈ ಒಂದು ದಿನ ನೀವು ವೆಯ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಇದರ ಜೊತೆಗೆ ತಣ್ಣೀರಿನ ಬಟ್ಟೆನ ಅದ್ದುಬಿಟ್ಟು ಹಣೆ ಮೇಲೆ, ಎದೆ ಮೇಲೆ ಹಾಕೊಳ್ಳೋದ್ರಿಂದ ಬಾಡಿ ಟೆಂಪರೇಚರ್ ಕಡಿಮೆ ಆಗ್ತದೆ. ಒಂದು ದಿನ ಈ ಒಂದು ಔಷಧಿಯನ್ನು, ಈ ಮನೆಮದ್ದನ್ನು ಮಾಡಿ. ಇದರಲ್ಲಿ ನಿಮಗೆ ಜ್ವರ ಕಡಿಮೆ ಆಯಿತು ಅಂತಂದರೆ ಬೇರೆ ಯಾವುದು ಔಷಧಿಗಳು ಹಾಗೂ ವೈದ್ಯರ ಸಂಪರ್ಕ ಮಾಡೋ ಅವಶ್ಯಕತೆ ಬರೋದಿಲ್ಲ. ಇದರಲ್ಲಿ ಕಮ್ಮಿ ಆಗಲಿಲ್ಲ, ಇದ್ದೇ ಇದೆ, ವೈದ್ಯರನ್ನು ಸಂಪರ್ಕ ಮಾಡಿ ಸೂಕ್ತ ಸಲಹೆ ಸೂಚನೆ ಮೇರೆಗೆ ಔಷಧಿಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.